ಇದೊಂದು ಒಂದು ಒಂದು ವೇದಿಕೆ ಆಗುತ್ತೆ. ಮಹಿಳೆಯರಿಗೆ ನಾನು ಪರ್ಟಿಕ್ಯುಲರ್ಲಿ ಹೇಳಬೇಕು ಅಂತೀನಿ, ಏನಂದರೆ ಎಷ್ಟೇ ಕೆಲಸ ಇರಲಿ, ತಾಯಂದಿರೇ, ಅಕ್ಕಂದಿರೇ, ತಂಗಿಯಂದಿರೇ, ತಾಯಂದಿರೇ ಅನ್ನೋಂಗಿಲ್ಲ, ನಾನೇ ಅಜ್ಜಿ ಆಗಿದ್ದೀನಿ ಈಗ, ಅಕ್ಕ ತಂಗಿಯರೇ ಮತ್ತು ಮಕ್ಕಳಂದ ಮಕ್ಕಳಿಗೆ, ಹೆಣ್ಣು ಮಕ್ಕಳೇ, ಏನಂದರೆ ದಿನಕ್ಕೆ ನೀವು ವ್ಯಾಯಾಮ, ಯೋಗ, ವಾಕಿಂಗು ಮಾಡಲೇಬೇಕು.
ಹಾಂ. ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನಿಮ್ಗೆ ಅದರ ಅರ್ಥ ಆಗೋದಿಲ್ಲ. ಅಷ್ಟು ನೀವು ನಿಯಮಿತವಾಗಿ ಮಾಡ್ತಾ ಇದ್ದರೆ ನಿಮಗೆ ಓಲ್ಡ್ ಏಜ್ನಲ್ಲಿ, ವೃದ್ಧಾಪ್ಯದಲ್ಲಿ ಸಹಾಯ ಆಗುತ್ತೆ. ನಾವು ಮುಂಚಿನಿಂದ ಮಾಡ್ತಾ ಇರೋದ್ರಿಂದ ನಾನು ಇಷ್ಟೊಂದು ಕೆಲಸ ಮಾಡ್ಲಿಕ್ಕೆ ನಂಗೆ ಸಾಧ್ಯವಾಗಿದೆ.
ಹ್ಮ್.
ಎರಡನೇದೇನು ಅಂದರೆ, ಎಷ್ಟೇ ಕಷ್ಟ ಇರಲಿ ನೀವು ದಿನ ವಾಕಿಂಗು, ಯೋಗ ನೀವು ಮಾಡಲೇಬೇಕು.
ಹ್ಮ್.
ಎರಡನೇದೇನು ಅಂದರೆ, ದಯವಿಟ್ಟು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡಬೇಡಿ. ಪಕ್ಕದ ಮನೆಯವಳು ಸರಿಗೆ ಹಾಕ್ಕೊಂಡ್ರೆ ನಾವು ಉರ್ಲು ಹಾಕ್ಕೋಬೇಕು ಅಂತ ಆ ಥರ ಇಲ್ಲ. ಪಕ್ಕದ ಮನೆಯವ್ರದ್ದು ಫೈನಾನ್ಷಿಯಲ್ ಕಂಡೀಷನ್ ಏನಿರುತ್ತೋ, ಅವ್ರ ಮನೆ ಒಳಜಗಳಗಳು ಏನಿರುತ್ತೋ, ಅವ್ರ ಮನೆ ಶಾಂತಿಗಳು ಏನಿರುತ್ತೋ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ದಯವಿಟ್ಟು ಬಹಳ ಇದನ್ನು ನೀವು ಅವ್ರು ಅದು ತೊಗೊಂಡ್ರು, ಇದು ತೊಗೊಂಡ್ರು, ಅಕ್ಕ ತೊಗೊಂಡ್ರು, ತಂಗಿ ತೊಗೊಂಡ್ರು ಮಾಡಿ ಗಂಡನ ಪೀಡಿಸ್ಬೇಡಿ.
ಹ್ಮ್.
ನನಗೆ ಅನೇಕ ಪುರುಷರು ಬಂದು ಹೇಳಿದ್ದಾರೆ, ಮೇಡಮ್ ನೀವು ಬರೀ ಸ್ತ್ರೀವಾದಿ ಆಗಲಿ ಬರೀ ಹೆಣ್ಮಕ್ಳಿಗೆ ಹೇಳ್ತೀರಾ, ದಯವಿಟ್ಟು ಗಂಡಂದ್ರ ಜೀವನ ಸ್ವಲ್ಪ ನೋಡಿ. ಎಷ್ಟೋ ಕಡೆ ಗಂಡಂದ್ರು ಸೋತ್ ಹೋಗಿದ್ದಾರೆ ಹೆಣ್ಣು ಮಕ್ಕಳ ಬೇಡಿಕೆಗಳಿಗೆ.
ಬೇಡಿಕೆಗಳು, ಹೌದು.
ಹೌದು ಹೌದು.
ದಯವಿಟ್ಟು ಅಂಥ ಬೇಡಿಕೆ ಬದಲು ದಿನ ಸ್ವಲ್ಪ ಓದೋದು ಓದೋದು ಅದ್ರ ಬಗ್ಗೆ ಮಾತಾಡೋದು, ಮಕ್ಕಳಿಗೆ ನೀವು ಸರಿಯಾಗಿ ಒಂದು ಮಕ್ಕಳ ಓದ್ಕೊ ನೀನು ಅಂತ ಟಿ ವಿ ಹಚ್ಕೊಳ್ಳೋದು,
ಹ್ಮ್.
ಹ್ಮ್.
ನೀವು ಓದ್ಕೊಂಡು ಪಕ್ಕದ ಮನೆ ಹರಟೆಗೆ ಹೋಗೋದು, ನೀವು ಓದ್ಕೊ ಅಂದ್ಕೊಂಡ್ಬಿಟ್ಟು ಫೋನಲ್ಲಿ ಯಾರ್ದೋ ಚಾಡಿ ಮಾತಾಡೋದು ಮಾಡಬೇಡಿ.
ಹ್ಮ್. ಹ್ಮ್.
ನಿಮ್ಮ ಮಕ್ಕಳು ಓದಬೇಕು ಅಂದರೆ ನೀವು ಕೂತ್ಕೊಂಡು ಅವ್ರ ಜೊತೆ ಓದಬೇಕು.
ಖಂಡಿತ.
ನನ್ನ ಮಕ್ಕಳು ಹನ್ನೆರಡನೇ ಕ್ಲಾಸ್ ಬರೋವರೆಗೂ ನಾನು ಟಿ ವಿ ತೊಗೊಳ್ಳಿಲ್ಲ,
ಹ್ಮ್ ಹೌದು. ಓಹ್!
ಆಹಾ.
ನಾನು ಟಿ ವಿ ತೊಗೊಳ್ಳಿಲ್ಲ.
ಹಾಂ.
ಯಾಕಂದ್ರೆ ನಮ್ಮ ಅಮ್ಮನ ಮನೆಗೆ ಟಿ ವಿದಾಗ ಏನಾರ ಇದು ಹೋಗಿ ನೋಡ್ಕೊಂಡು ಬರ್ತಿದ್ದೆ.
ಹಾಂ.
ಹ್ಮ್.
ಆದ್ರೆ ನಾನು ಮನೇಲಿ ಇಟ್ಬಿಟ್ರೆ ಅವರು ಅದು ಹಚ್ಚು ಚಾನಲ್, ಇದು ಹಚ್ಚು ಚಾನಲ್ ಅಂತಾರಲ್ಲ.
ಹೌದು ಹೌದು ಹೌದು.
ಅವನು ಹನ್ನೆರಡನೇ ಕ್ಲಾಸ್ ಪಾಸ್ ಆದ್ಮೇಲೆ ದೊಡ್ಡ ಟಿ ವಿ ತೊಗೊಂಡ್ಬಿಟ್ಟೆ.
ಹ್ಮ್ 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 ಹ್ಮ್.
ಅಂದರೆ ಮಕ್ಕಳಿಗೆ ನಾವೇ ಮಾರ್ಗದರ್ಶಕರಿರ್ತೀವಿ.
ಖಂಡಿತ.
ಅದಕ್ಕೆ ದಯವಿಟ್ಟು ತ ಅಕ್ಕ ತಂಗಿಯರೇ, ಟೈಮು ಹಾಳು ಮಾಡಬೇಡಿ. ವೇಳೆ ಅನ್ನೋದು ಅಮೂಲ್ಯವಾಗಿದ್ದು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಡ್ರಿ.
ಹ್ಮ್. ಹ್ಮ್.
ಹೆಲ್ತ್ ಬಗ್ಗೆ ವಿಚಾರ ಮಾಡಿರಿ.
ಹ್ಮ್.
ಎಣ್ಣೆದು ಕರಿದ ಪದಾರ್ಥಗಳನ್ನು ಕಡಿಮೆ ಮಾಡಿ.
ಹ್ಮ್.
ಈಗಿನ ಜಗತ್ತಿನಲ್ಲಿ ಮಾಲಿನ್ಯದಲ್ಲಿ ಅನೇಕ ರೋಗಗಳು ಬರೋ ಸಾಧ್ಯತೆ ಇದ್ದಾಗ
ಹ್ಮ್.
ಹೌದು.
ಹೊಸ ಹೊಸ ರೋಗಗಳಿಗೆ ನೀವು ಅದನ್ನು ಆದ್ಯತೆ ಕೊಡಬೇಡಿ.
ಹೌದು. ಹಾಂ.
ಆದಷ್ಟು ಜೀವನವನ್ನು ಸುಫಲವಾಗಿ, ಸಮೃದ್ಧವಾಗಿ, ಶಾಂತಿಯಿಂದ, ನೆಮ್ಮದಿಯಿಂದ ಬ ಬದುಕೋದು ಕಲೀರಿ ಅಂತ ಹೇಳಬೇಕು ಅಂತೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಬ್ಬಾ, ಎಂಥ ಮೆಸೇಜ್ ಆ್ಯಕ್ಚುಲಿ.
ಅಲ್ವಾ?
ಇಡೀ ಕಾರ್ಯಕ್ರಮದಲ್ಲಿ ಇವತ್ತು ಆ, ಎಲ್ಲವನ್ನ ಡಾಕ್ಯುಮೆಂಟ್ ಮಾಡಬೇಕಾಗಿ.